ಪ್ರೇಮ, ಇದು ಒಂದ್ ಸ್ವಲ್ಪ ಹಿಂಗ ಹಿಂಗಿದ್ರ ಅದು ಭಾರತ್ ನಕ್ಷೆ ಕಾಣ್ತೈತಿ ನೋಡಿ.
ಹಾಂ, ಸರಿಯಾಗಿ ಜಡಿತೀವಿ ನೋಡ್ರಿ.
ಹಸು ಆಗೈತಿ, ಹಸು ಆಗೈತಿ.
ಸೋಡಾ ಪಾಡ ಅಂತ ಹೆಂಗ್ ಜಡಿತೀವಿ ನೋಡ್ರಿ. ಬರ್ರಿ, ಬಾಯಿ ಬಂದಿತ್ತು.
ಹೌದಾ?
ಸ್ವಲ್ಪ ಒಂದ್ ಎರಡು ಸೆಕೆಂಡ್ ಕೈ ಬಿಟ್ಟು ನಿಂದ್ರಕ್ಕಾಗಲ್ಲ ಅಷ್ಟೇ ಆಯ್ತು, ಏನಿಲ್ಲ.
ಅಷ್ಟೇ ಅಷ್ಟೇ.
ಇಲ್ಲಿ ನೋಡ್ರಿ, ಇಲ್ಲಿ ಇರ್ತಾರೆ. ಬಿದ್ರೆ ಹಿಂಗೆ ನನ್ನ ಮೇಲೆ ಬೀಳ್ತಾಳೆ, ಹಿಂಗೆ ಹಿಡ್ಕೊಂಡು ಸ್ವಲ್ಪ ಸ್ಲಿಪ್ ಆದ್ರೆ ಆಯ್ತು ನೋಡಿ.
ಹಿಡಿ ಅನ್ಯಾಗ.
ಸರ್ಕ್ ಅಂತ ಎರಸು, ಮೂಗ್ನಾಗ ಎರಸು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel. Hi guys, ಎಲ್ಲರೂ ಹೆಂಗಿದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀವಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಲಾಗ್ ಮಾಡಿದ್ದಿಲ್ಲಲ್ಲ ಜಾಸ್ತಿ, ಏನಿಲ್ಲ, ಏನು ರೀಸನ್ಸ್ ಇಲ್ಲ, ಏನು ಮಾಡ್ಬೇಕಂತ ಗೊತ್ತಾಗಿದ್ದಿಲ್ಲ. ಸುಮ್ಮ ಮನ್ಯಾಗೆ ಮಾಡ್ಬೇಕಲ್ಲ, ಅದಕ್ಕೆ ಎಲ್ಲರೂ ಹೊರಗೆ ಹೋಗಿ ಮಾಡಿದ್ರೆ ಆಯ್ತು ಬಿಡು ಅಂತ ಸುಮ್ಮ ಬಿಟ್ಟಿದ್ವಿ. ಅದಕ್ಕೆ ಇವತ್ತು ಎಲ್ಲಿಗೆ ಹೊಂಟೀವಿ ಅಂತ ನೋಡಿರ್ತೀವಿ, ಶಿವಗಂಗೆ ಬೆಟ್ಟಕ್ಕೆ ಹೊಂಟೀವಿ. ಟೈಮು ಐದು ಗಂಟೆ ಆಗೈತಿ, ಸ್ವಲ್ಪ ಜಲ್ದಿ ಹೋಗ್ಬೇಕಂತ ಹೊಂಟೀವಿ. ಈ ಸಲ ಇಬ್ಬರೇ ಹೊಂಟೀವಿ, ಅವ್ರದ್ದು ಕೆಲಸ ಐತಿ ಸಂಡೇ, ಅದಕ್ಕೆ ಇಬ್ಬರೇ ಹೊಂಟೀವಿ. ಹೋಗಿ ಬರ್ತೀವಿ. ಬರ್ರಿ ನೀವು ನಮ್ಮ ಜೊತೆ ನೋಡುಮು ಶಿವಗಂಗೆ ಬೆಟ್ಟ ಹೆಂಗೈತಿ ಏನು.
ಯಾರ್ಯಾರು ನೋಡಿರಂಗಿಲ್ಲ ನಮ್ ವಿಡಿಯೋದಾಗ ನೋಡ್ಬೋದು ನೀವು ಇಲ್ಲಿಂದ.
ಎಲ್ಲರೂ ನೋಡಿರ್ತೀರಿ ಆಲ್ಮೋಸ್ಟ್ ಬೆಂಗಳೂರಾಗ ಸುತ್ತಮುತ್ತ ಇದ್ದವರು.
ಹ್ಮ್
ನಾವು ಯಾವುದೇ ಪ್ಲೇಸಿಗೆ ಹೋದ್ರೂ ಆಲ್ಮೋಸ್ಟ್ ಲೇಟ್ ಈ ಸದ್. ನಾವೆಲ್ಲ ಆಲ್ರೆಡಿ ಇಂಥವು ಬೆಂಗಳೂರು ನಿಯರೆಸ್ಟ್ ಏನೇನು ಅದಾವ ಎಲ್ಲರೂ ಸುತ್ತಾಡಿಬಿಟ್ಟಾರ, ನಾವೇ ಸುತ್ತಾಡಿಲ್ಲ.
ಹ್ಮ್
ಅದಕ್ಕೆ ಈಗ ನೋಡು ಸುತ್ತಾಡಮ್ ಬರ್ರಿ, ಸುತ್ತಾಡಮ್, ನಿಮ್ಮನ್ನು ಸುತ್ತಾಡಿಸ್ತೀವಿ, ನಾವು ಸುತ್ತಾಡ್ತೀವಿ.
ಬರ್ರಿ.
ಏನು ಸೀನ್ ಆಗೈತೆ ಅಂದ್ರೆ, ಈಗ
ಅಬ್ಬಾ, ಸುಮ್ಮ ಇರು, ಅನ್ನಿಸ್ಬೇಡ.
ಏನಾಗೈತೆ ಅಂದ್ರೆ, ಏನ ಏನ ನೋಡ್ಬಿಟ್ಟಾಳ ಅಂತ, ಏನು ನೋಡಾಳ ಗೊತ್ತಿಲ್ಲ. ಏನ ಕರ್ರ ಅಂದು ಒಂದು ಬೆಕ್ಕು ಕುಂದ್ರತ್ ನಮ್ಮ ಮನೆ ಮುಂದೆ, ಇಲ್ಲಿ ಕುರ್ಚಿ ಮುಂದೆ ತೋರಿಸ್ನ. ಆ ಬೆಕ್ಕು ಹೋಯ್ತು, ಬಾಗಿಲ ತೆಗೇನ ಈಗ ಬೆಕ್ಕು ಹೋಯ್ತು ಅಂತ, ಆ ಬೆಕ್ಕಿನಿಂದ ಯಾರೋ ಹೋದಂಗೆ ಆಯ್ತು ಅಂತ ಕರ್ರ ಅಂದು ಅಂಜಿಬಿಟ್ಟಾಳ. ಹ್ಞೂ ಹೋಗಿ ನೋಡಿದ್ರೆ ಏನೂ ಇಲ್ಲ, ಅದಕ್ಕೆ ಲೈಟ್ ಹಚ್ಚಿ ಬಂದಿನ ಹೊರಗೆ. ದೆವ್ವ ನೋಡಿ, ನೋ ದೆವ್ವ, ಈ ಭೂತಂ ಪ್ರೀತಂ ಪಿಚಾಚಿ ಎಲ್ಲ ಏನು ಅನಿದ್ದಂ ನಿಷೇಧಂ ಎನಿಥಿಂಗ್. ಬರ್ರಿ ಹೋಗಮ್ಮ, ಲೇಟ್ ಮಾಡೋದು ಬೇಡ. ಶಿವಗಂಗೆ ಬೆಟ್ಟ ನೋಡ್ಕೊಂಬರು ಗೈಸ್. ಒಂದ್ಸಲ ದೆವ್ವ ತೋರಿಸ್ತೀನಿ ಬರ್ರಿ. ಈಗ ಲೈಟ್ ಹಚ್ಚಿ ನಾನು ಹೊರಗೆ, ಆಗ ಲೈಟ್ ಹಚ್ಚಿದ್ದಿಲ್ಲ. ಹಿಂಗೆ ಬಾಕ್ಲ ತೆಗ್ದಾಳ, ಬಾಕ್ಲ ತೆಗೇನು ಮತ್ತೆ ಬಂದ್ಗಿಂದಿತ್ತು ಕ್ಯಾಮ್ರಾ ಮುಂದೆ. ಈಗ ಹಿಂಗೆ ಬಾಕ್ಲ ತೆಗ್ದಾಳ, ಇಲ್ಲಿ ಕುಂತಿತ್ತಂತ, ಲೈಟ್ ಆಫ್ ಇತ್ತು, ಹಿಂಗೆ ಕುಂತಿತ್ತು. ಹಿಂಗೆ ಬಾಕ್ಲ ತೆಗೊಂಡು ಟಣಕ್ಕನ ಓಡೋಗೈತಿ, ಜಿಗದು ಹಿಂಗೆ ಹೋಗೈತಿ. ಆ ಬೆಕ್ಕಿನ ಹಿಂದೆ ನೋಡ್ರಿ, ಹಿಂಗೇನೋ ಕರ್ರಂದು ಆ ಬೆಕ್ಕಿನಿಂದ ಹಿಂಗೆ ಹೋದಂಗೆ ಆಗೈತೆ ಅಂತ. ಇದು ನೋಡ್ರಿ, ಬಾಕ್ಲು ಬಂದು ಕಾಲಿಗೆ ಟಚ್ ಆಗತೈತಿ. ನಾ ಏನು ಟಚ್ ಆಗತೈತೆ ಅಂತ ನಾ ಅಂತೀನಿ. ಪಸ್ಕನ ಪಾಸ್ ಆಗೈತಿ. ಹಿಂಗೆ ಹೆಂಗೆ ಮಾಡಿದ್ಲು ಗೊತ್ತಾ? ಹೆಂಗೆ ಮಾಡಿದ್ವಿ? ಹಾಂ, ಹೆಂಗೆ ಮಾಡಿ ಹಿಂಗೆ ನಿಂತಾಳ, ಹಿಂಗೆ ಬಾಕ್ಲ ತೆಗ್ದಾಳ, ಹಿಂಗೆ ನೋಡಿ ಅಪ್ಪೋ ಅದು ಅಂದಾಳೆ ಹಿಂಗೆ.
ಹೆಂಗ್ ಮಾಡಿ? ಹ್ಮ್
Let's go guys, come on.
Guys, ನಾವು ಇಲ್ಲಿ ಬಂದೀವಿ. ಯಾರ ರೋಡ್ ಇದು? ನೆಲಮಂಗ್ಲ ರೋಡ್.
Nelamangala
Nelamangala road ನಿಂದ್ರಿಸಿದೀವಿ, ಯಾಕಂದ್ರ ಭಾಳ ಥಂಡಿ ಬಿಡಾಕತೈತಿ. ಹ್ಮ್ ಸ್ವಲ್ಪ ಟೀ ಕುಡಿಬೇಕಂತ ಬಂದೀವಿ.
ಟೀ ಕುಡಿದು ಮತ್ತ ನಮ್ ಜರ್ನಿ ಸ್ಟಾರ್ಟ್ ಅನ್ಸುತ್ತ. ಹಿಂಗ ಹೋಗುವಾಗ ನಿಂದಿರ್ಸಿ ಚಾ ಕುಡಿದು ಅದು ಭಾಳ ಇಷ್ಟ ನನಗ. ಅದಕ್ಕ ಇಲ್ಲೇ ನಿಂದಿರ್ಸಿದ್ವಿ. ಖಾಲಿ ಹೊಟ್ಟಿ ಇದ್ರ ಒಂಥರ ವಾಂತಿ ಬಂದಂಗ ಆಗಿತ್ತು ನನಗ. ಅದಕ್ಕೆ ಸ್ವಲ್ಪ ಚಾ ಕುಡಿದು ಹೋಗು ಮತ್ ಮತ್ತ ನಮ್ಮ ಚಾ ಬಂದಾಯ್ತು. ಪ್ರೇಮ್ ಅವ್ರು ಚಾ ಕುಡಿಯಕತ್ತಾರ. ಈಗ ಚಾ ಕುಡಿದು ಹೋಗುಮ್ರಿ. ನಾ ಹೆಂಗ್ ಕುಡಿತೀನಿ ನೋಡ್ರ ಚಾ.
ಚಾಕು
ಹಾ, ಸೊರ್ಕಂತ ಕುಡಿಬೇಕು ಹಂಗೆ ತಂಡ್ಯಾಗ.
ಸರ್ಕ್ ಅಂತ ಎರಸು, ಮೂಗ್ನಾಗ ಎರಸು ಸರ್ಕ್ ಅಂತ.
ಈಗ ಟೈಮ್ ಬಂದ್ಬಿಟ್ಟು ಎಷ್ಟು ಗಂಟೆ ಆಗೈತಿ? ಆರೂವರೆ.
ಏ
ಹಾ, ಆರು
ಆರು ಇಪ್ಪತ್ತು, ಇನ್ನೊಂದು ಅರ್ಧ ತಾಸು.
ಸುಡಾಕತೈತಿ, ಅದಕ್ಕೆ ಹಿಂಗ್ ಹಿಡ್ಕೊನಿ.
ಗೈಸ್, ಇಲ್ಲಿಂದ ಹತ್ಬೇಕು ಇವಾಗ ಸ್ಟಾರ್ಟ್. ಶೂ ಹಾಕೊಂಡೆ ಹತ್ತದಲ್ಲ, ಅದ್ರಾಗೇನಿಲ್ಲ. ಬರ್ರಿ, ಗಂಟೆ ಹೊಡಿತೇನ ಅದನ್ನ ನೋಡು.
ಆಗಲ್ಲ.
ನಾನು ಹೊಡ್ಲೇನ್?
ಆಗಲ್ಲ ಬಿಡು,
ಹೊಡಿತೀನಿ ಹೊಡಿತೀನಿ ಹಿಡಿ, ಭಾಳ ಐಟ್ ಐತಿ, ಆದ್ರೂ ಹೊಡಿತೀನಿ, ಹಿಡಿತೀನಿ ಹಿಡಿ ನೀನು.
ಆಗಲ್ಲ ಬಿಡಪ್ಪ. ಹೈಟ್ ಐತ್ ಬಾಳ ಈ ಹುಡುಗ. ಹೆಂಗೈತಂದ್ರ ನೋಡಲ್ಲ, ಅಷ್ಟ್ ಹೈಟ್ ಐತಿ, ಹೆಂಗ್ ಹೊಡಿತಾನೆ? ಬ್ಯಾಡ, ಮುಂಜ ಮುಂಜಾನೆ ಕಾಲ್ ಬ್ಯಾನಕ ಇಲ್ಲ
ಈ ಗುಡ್ಡ ಹತ್ತಕ್ಕೆ ಕಾಲು ಬ್ಯಾನಾಗಲ್ಲ.
ನೋಡ್ರಿ. ಈ ಸದ್ದು ದೊಡ್ಡದೈತಿ ಈಗ, ಮಸ್ತ್ ಐತಿ ಈಗ ಪಿಕ್ಚರ್. ಈಗ ಚಾಲು ಹತ್ತೋದೀಗ ಹಿಡಿ, ಕಂಡಪಟ್ಟಿ ಮ್ಯಾಗ ಐತಿ.
ಹ್ಞೂ, ಮತ್ತ ಹತ್ತಿ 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 ಬಾ ನೀನು. ಎಷ್ಟು ನಾಲ್ಕು ಎಲ್ಲೇ ನೋಡಿದ್ ನಾನು, ಮುನ್ನೂರ ಇಪ್ಪತ್ತು ಮೀಟ್ರ್ ಏನೋ, ಅಂದ್ರೆ ಒಂದು ಅರ್ಧ ಕಿಲೋಮೀಟ್ರ್ ಗುಡ್ಡ ಮೇಲೆ ಹಿಂಗೆ ಹತ್ತು.
ಹ್ಮ್
ಬರ್ರಿ ನೀವು ಹತ್ತಿರ ನಮ್ಮ ಜೋಡಿ.
ಅರ್ಧ ಕಿಲೋಮೀಟ್ರ? ಎಷ್ಟು ಕಿಲೋಮೀಟ್ರ್?
ಅರ್ಧ ಕಿಲೋಮೀಟ್ರ್ ನಿನಗೆ ಅರ್ಧ, ನಿನಗೆ ಹಂಗೆ ಹೇಳಿದ್ರೆ ನೀ ಅರ್ಥ ಆಗುತ್ತೆ.
ಹದಿನಾಲ್ಕ.
ನಾವು ದಿನ ಫೋರ್ತ್ ಫ್ಲೋರ್ಲ ಹತ್ತಿ ಹತ್ತಿ ಇಳಿದು ಇಳಿದು ರೂಢಿ ಆಗತ್ತೆ ನಮ್ಗೆ. ಜಾಸ್ತಿ ಜನ ಇಲ್ಲ, ಬಟ್ ಒಳ್ಳೇದು ಮಾಡಪ್ಪ ದೇವ್ರೆ.
ಯಾವ ಗುಡಿ ಇದು? ಗಣಪತಿ ಗುಡಿ.
ಹ್ಞೂ ಬಾ ಬಾ ಬಾ, ಬಿಟ್ಟು ಹೋಗ್ಬಿಡ್ತು ನೋಡೋಣ. ಜಲ್ದಿ ಜಲ್ದಿ ಬಾ, ಬರ್ರಿ ಹೋಗಮ್ಮ ನೋಡಮ್ಮ. ಹತ್ತಿ ಹತ್ತಿದ ಮ್ಯಾಲಿನ ವ್ಯೂ ತೋರಿಸ್ತಿ.
ಬಾ ಹಿಡಿ.
ಇದು ಜಸ್ಟ್ ಸ್ಟಾರ್ಟ್ ಇವಾಗ, ಬಿಗಿನಿಂಗ್. ದಮ್ ಹತ್ತು ಗತಿಗೆ ಎರಡು ಸಲ ನಿಂತು ಬಂದ.
ಒಂದೇ ಸ್ವಲ್ಪ
ಬಾಸ್ ಬುಸ್ ಬಾಸ್ ಬುಸ್ ಮಾಡಕತ್ತಾರಲ್ಲ. ಅಲ್ಲಿ ಹೋಗ್ಬೇಕು ನಾವು ಇನ್ನು. ಸರಿ ಅದ ಬರ್ರಿ ಹೋಗಮ್.
ಪಿಕ್ಚರ್ ಬಾಕಿ ಇದೆ.
ಭಾಳ ಅಂದ್ರೆ ಭಾಳ ದಮ್ ಹತ್ತಿ ಬಿಟ್ಟೈತಿ ಈಕಿಗೆ. ಬರ್ರಿ ಹೋಗಮ್. ಇಲ್ಲಿಂದ ಕಾಣ್ಸಕ್ಕೆ ಸ್ಟಾರ್ಟ್ ಆಗುತ್ತೆ ಇವಾಗ. ಹಂಗೆ ಮೇಲೆ ಹೋಗ್ತೀವಿ ಹೋಗ್ತೀವಿ ಹೋಗ್ತೀವಿ.
ಡಬಲ್ ರೇಟ್ ಹೇಳ್ತಾವ. ಹಾಯ್, ಸ್ವಲ್ಪ ಸ್ಲಿಪ್ ಆದ್ರೆ ಆಯ್ತು ನೋಡಿ. ಎಲ್ಲಿ ಹೋಗ್ತೀವಿ ಹಂಗೆ ಮೆಟ್ಲು ಥರನೇ ಇಲ್ಲ. ಮಳೆಗಾಲದಾಗಂತೂ ಕಾಲು ಇಡಕ್ಕಾಗಲ್ಲ, ಅದಕ್ಕೆ ಬಿಡಲ್ಲ ಅನ್ಸತ್ತೆ ಇಲ್ಲಿ ಮಳೆಗಾಲ, ಜರ್ದೋಗತ್ತೆ ಕಾಲು.
ಇದು ಹಿಡ್ಯಾಕ ವೇಸ್ಟ್ ಮಾಡ್ಯಾರ.
ಇದು ಇರ್ಲಿಲ್ಲ ಅಂದ್ರೆ ಹತ್ತಕ್ಕಾಗಲ್ಲ ನೋಡ್ರಿ ಅಂತ ಐತಿ. ಟಚ್ ಮಾಡೋಣ ಅದು ಮುದುರ್ ಕೊಡ್ತದೆ ಇಲ್ಲಿ. ನೋಡಿ ನಾನು ಒಂದೇ ಸಲ ಹೋಗಂಗೆ ಕಾಣ್ತೀನಿ. ಬರ್ರಿ, ಭಾಳ ಕೇರ್ಫುಲ್ ಆತವಕ್ಕ ಇಲ್ಲಿ ನೋಡಿ. ಮೆಟ್ಲು ಇಲ್ಲ, ಎಷ್ಟು ಅಪ್ಪ ಐತೆ ಅಂದ್ರೆ ಹಿಂಗೈತಿ. ಕೈ ಪೈ ಇದು ಇರಲಿಲ್ಲ ಅಂದ್ರೆ ಹತ್ತಕ್ಕಾಗಲ್ಲ, ಅದಕ್ಕೆ ಮಾಡ್ಯಾರ ಇದನ್ನು. ಆಯ್ತು ಬರ್ರಿ ಹೋಗು. ನಮಗಂತೂ ದಮ್ ಹತ್ತೈತಿ, ನಿಮಗೆ ದಮ್ ಹತ್ತೈತಿ ಇಲ್ಲ? ಮನ್ಯಾಗ ಕುಂತು ನೋಡಿದ್ರೆ ದಮ್ ಹತ್ತತ್ತಾನೆ, ಇಲ್ಲಿ ಬಂದು ಹತ್ಬೇಕಂತ. ಹ್ಞೂ, ಒಂದೇ
ನಿನ್ನೆ ವಿಡಿಯೋ ಒಳಗ ಅವ್ರು ಹತ್ತದ್ ನೋಡ ನಮಗ್ ದಮ್ಮತ್ತಿತ್ತು.
ಒಂದು ಹೆಜ್ಜೆ ಒಂದು ಹೆಜ್ಜೆ ಕೊಡುತ್ತಷ್ಟೇ ಇಲ್ಲಿ. ಇಳಿದು ಇದೇ ರೂಟ್ ಅನ್ಸುತ್ತೆ, ವಾಪಸ್ ಹಿಂಗೆ ಇಳಿದು. ಹಾಂ ಬ್ಯಾಗ ಅಲ್ಲಲ್ಲಿ ಸ್ಟಾಪ್ ಅದಾವ ಅಂತ ನೆಟ್ಟಗಾಗೈತಿ ಬಾಳೆ ಮಂದಿದು. ಇಲ್ಲ ಅಷ್ಟೇ, ಹತ್ಬೇಕಂದ್ರೆ ಹತ್ಬೇಕಷ್ಟೇ. ಮೂರು ಆರು ಅಲ್ಲಿ, ಆರು ಮೂರು ಅಲ್ಲಿ ಹತ್ಬೇಕು, ಮೇಲೆ ಹೋಗ್ಬೇಕು, ದರ್ಶನ ತಗೊಂಡು ಇಳಿಬೇಕು. ಒಂದು ಟ್ವೆಂಟಿ ಪರ್ಸೆಂಟ್ ಈಗ ನಾವು ಹತ್ತಿದ್ದೆ, ಎಷ್ಟು ಟ್ವೆಂಟಿ ಪರ್ಸೆಂಟ್ ಅಷ್ಟೇ.
ಹ್ಮ್
ಅಲ್ಲಿ ಅಂತೂ ಏ ಮ್ಯಾಲೆ ಏನೈತೆ ಅನ್ನೋದೇ ಕಾಣಾಗತ್ತಿಲ್ಲ, ಅಷ್ಟು ಫಾಗ್ ಆಗೈತಿ. ಆ ಫಾಗ್ ಒಳಗೆ ಹೋಗ್ಬೇಕು ನಾವು, ಅವಾಗಿರೋದು ಮಜಾ. ಬಾ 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 ಬಾ, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇದು ಒಂಥರ ನೋಡ್ರಿ. ಫುಲ್ ಗ್ರೀನರಿ ಒಂಥರ, ಇಲ್ಲೇ ಇದ್ರೊಳಗೆ ಹೊಂಟಂಗೆ ಆಗೈತಿ. Let's go let's go let's go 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 go. Start ಆಗತ್ತೆ ಮೆಟ್ಲು. ಎಷ್ಟು ಅಪ್ ಐತೆ ಅಂದ್ರೆ ಹೆಂಗೆ ಹಿಂಗೆ ಹಿಂಗೆ ಐತಿ, ಹಿಂಗೆ ಹಿಂಗಲ್ಲ ಹಿಂಗೆ. ಹಾಂ ಇಡ್ತಾವ ಮತ್ತೆ ಸ್ಲಿಪ್ ಆಗ್ತಾವ. ನೀವು ಮುಂದೆ ಬಾ, ಮುಂದೆ ಬಾ. ಲೇಡೀಸ್ ಫಸ್ಟ್. ಬಿದ್ರೆ ಹಿಂಗೆ ನನ್ನ ಮೇಲೆ ಬೀಳ್ತಾಳೆ, ಹಿಂಗೆ ಹಿಡ್ಕೋದು ಶ್ಯಾ ಅಂತ ಈಕಿ ಇಲ್ಲಿ ಕುಂತಾಳ. ಇಲ್ಲಿ ನೋಡ್ರಿ, ಏನು ಹೇಳ್ತೀರಿ ಹೇಳ್ರಿ ಇದಕ್ಕೆ. ನಾನು ಕುಂತೀನಿ, ನೀವು ಬಂದ್ರೆ ನೀವು ಕುಂದತ್ತೀರಿ. ನೋಡ್ರಿ ಅವ್ರ ವಯಸ್ಸು ಆಲ್ಮೋಸ್ಟ್ ಒಂದು ಐವತ್ತೈದರ ಮೇಲೆ ಅದಾವ. ಎರಡು ಚೀಲ ಹೊತ್ಕೊಂಡು, ಒಂದು ಬ್ಯಾಗ್ ಹೊತ್ಕೊಂಡು ಎಲ್ಲಿ ಕುಂದ್ರಂಗೂ ಇಲ್ಲ ಅವ್ರು. ಹಂಗೆ ಹೋಗೋದು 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 ಹಂಗೆ ಮಾಡ್ಕೊ ಹತ್ಕೋತಿದ್ರೆ ಮಾಡ್ಕೋತಿದ್ರೆ ರೂಢಿ ಇರುತ್ತೆ.
ಮತ್ತ ಹತ್ತ ಅವ್ರ ಹತ್ತೆತ್ತಿ ದಿನ ಅಂಗಡಿ ಇರ್ತಾರಲ್ಲ ಅಲ್ಲಿ ಮ್ಯಾಗ ಹೋಗಿ ಹತ್ತೆತ್ ರೂಢಿ ಇರ್ತಾವ್ರಿ.
ಹ್ಞೂ ಮತ್ತೆ ಹಾಂ ಹಾಂ ಅದಕ್ಕೆ ದಮ್ ಹತ್ತಲ್ಲ ಅವ್ರಿಗೆ, ಅವರಿಗೂ ದಮ್ ಹತ್ತತ್ತೆ, ಅವ್ರಿಗೂ ಕಷ್ಟ ಆಗುತ್ತೆ, ಅವ್ರಿಗೂ ಬೆವ್ರು ಬರುತ್ತಾ.
ಹ್ಮ್
ನೋಡಿ ನಾ ಒಟ್ಟ ನಿಂದ್ರಲ್ಲ, ಈಗ ಇರಲಿಲ್ಲ ಅಂದ್ರೆ ಎಲ್ಲ ಫಸ್ಟ್ ನಾನೇ ಹಾಕಿದ್ನಿ ಇಲ್ಲಿ.
ಏ ಹೋಗಿ
तेरे को छोड़ के कैसे जा सकता रे मैं? ಚಲೋ. ಎಲ್ಲರೂ ಬರೀ ಹಿಂದಿನೇ ಮಾತಾಡಕತ್ತಾರೆ ಇಲ್ಲಿ. ಕನ್ನಡ ಕಲ್ಸಮ್ ನೋಡ್ರಿ ಒಂದು ನಾಲ್ಕು ಮಂದಿ. Let's go, come on, come on. ಓಡೋತ್ ನೋಡ್ ನಾನು. ಹೆಂಗೆ ಇಳಿತಾರ, ಹತ್ತೋದು ಹೆಂಗೆ ಹತ್ತಾಕತ್ತಾರ. ಇಳಿದ್ ನೋಡ್ರಿ ಹೆಂಗೆ ಇಳಿತಾರೆ, ತಗ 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 ಅಂತ ಓಡ್ತಾರ ಹಂಗೆ. ಇದು ಏನೋ ಅಲ್ಲಿ ಈಗ ನಾವು ಹತ್ತಿದ್ದು just a beginning. Watch out guys, just a beginning. Let's go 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 ಅನ್ಕೋತ್ನ ಗುಡ್ಡ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಅಂಗಡಿಗಳೊಳಗೆ ಬಾಟ್ಲಿ ಗಿಟ್ಲಿ ತೊಗೊಂಡ್ರೆ ಡಬಲ್ ರೇಟ್. ಅವ್ರು ಡಬಲ್ ರೇಟ್ ಮಾರೋದೇನು ತಪ್ಪಲ್ಲ, ಡಬಲ್ ಇನ್ನೂ ಡಬಲ್ ಮಾರೋಕೆ ಅವ್ರು ನೋಡಿದ್ರೆ. ಅಷ್ಟು ಕಷ್ಟಪಟ್ಟು ಅಲ್ಲಿಂದ ತಂದಿರ್ತಾರಂದ್ರೆ ಬೇಕಲ್ಲ ಮತ್ತೆ ಅದಕ್ಕೆ ಒಂದು ಬೆಲೆ. ಅದಕ್ಕೆ ಡಬಲ್ ರೇಟ್ ಮಾರ್ತಾರೆ. ನಾವಿದ್ರೆ ಡಬಲ್ ರೇಟ್ ತ್ರಿಬಲ್ ರೇಟ್ ಮಾರ್ತಾರ ಅಂತ ನಾವು ಅಂತೀವಿ. ಅವ್ರ ರೊಟ್ಟಿ ಪಾಡಿಗೆ ಅವರು. ಬರ್ರಿ. ಏನೇ ಎಲ್ಲಿ ಶಿವಲಿಂಗ?
ಶಿವಲಿಂಗ.
ಹಾಂ, ಕೈ ಮುಗಿರಿ. ಒಳ್ಳೇದು ಮಾಡಪ್ಪ ದೇವ್ರಿ.
ಅದ್ರಾಗ ಮೂರ್ತಿ ಕಟ್ಟ್ಯಾರ.
ಹ್ಞೂ ಹೆಂಗೈತೆ ನೋಡಿ. ಎಲ್ಲಿ ಬಂದೀವ ಎಲ್ಲಿ ನಾ ಮ್ಯಾಲೆ ಯಾವಾಗ ಗೊತ್ತ ಏನು ಟೈಮ್ ಏಳುವರೆ ಆಗಿರ್ಬೋದು ನನ್ನ ಪ್ರಕಾರ. ಬರ್ರಿ, ಒಂದು ನೂ ಐವತ್ತು ಮೀಟ್ರ್ ಹೋಗಲ್ಲ ಒಂದು ಅಂಗಡಿ ಅದಾವು, ಇನ್ನೂ ಓಪನ್ ಆಗಿಲ್ಲ, ಒಂದು ಸ್ವಲ್ಪ ಓಪನ್ ಆಗ್ಯಾವು. ಬರ್ರಿ, ಬಡ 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 ಹೋಗಿ. ಹೆಂಗೆ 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 ಹೆಂಗೋ ಐತಪ್ಪ ಗುಡ್ಡ. ವಾ, ಫುಲ್ ಟಾಪಲ್ಲಿ ಹೋಗಿ ತೋರಿಸ್ತೀನಿ ಬರ್ರಿ, ಇನ್ನೂ ಭಾರಿ ಇರುತ್ತೆ. ಮಸ್ತ್ ಗಿಚ್ಚು ಗಿಲಿ ಗಿಲಿ ಅಂತ ಅಡ್ಡಾಡ್ಬೇಕು, ಇಂಥವೆಲ್ಲ ನೋಡ್ಬೇಕು
ಜೀವನದಾಗ.
ಜೀವನದಾಗ. ಹಾಂ ನಡ್ರಿ ನಡ್ರಿ, ಹತ್ರ ನೀವು ನಮ್ಮ ಜೋಡಿ ಹಂಗೆ ದಮ್ ಹತ್ಲಿ ನಿಮಗೂ. ಬರ್ರ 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 ಜಿಂಗ ಲಕ ಲಕ. ಏನಿಲ್ಲ, ಫುಲ್ಲು ನೀರು ಐತಿ. ಒಳಗೆ ಏನೈತಿ ಗೊತ್ತಿಲ್ಲ, ಒಳಗೆ ಫುಲ್ ನೀರು. ಇಲ್ಲಿ ನೋಡ್ರಿ, ಇಲ್ಲಿ ಇರ್ತಾರೆ. ಹಾಯ್, ಮುಖಂಡೆ ಮುಖ ಮುಖ, ನಾವು ಡಿಸ್ಟರ್ಬ್ ಮಾಡಲ್ಲ ಮುಖ. ಫಾಗ್ ಕಾಣಿಸಕತ್ತೈತಿ. ಹ್ಞೂ
ಊರಾಗ ಬಿಸಿಲು ಇರ್ತೈತಿ.
ನಮಗೆ ಸೆಕೆ ಆಗತೈತಿ. ಬರೋತ್ನಾಗ ಚಳಿ ಚಳಿ ಅಂದ್ವಿ, ಈಗ ಸೆಕೆ ಸೆಕೆ. ದಮ್ಮತೈತಿ ಅಂತ ನಿಂತೀವಿ. ಹತ್ಬೇಕು ಭಾಳ ಐತಿ. ಈಗ ಜಸ್ಟ್ ಒಂದು ರೀಲ್ ಮಾಡ್ಕೊಂಡಿವಿ ಪಾನಿಪುರಿದು, ಬಿಟ್ಟಿರ್ತೀವಿ ನೋಡ್ರಿ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ. ಬೆಟ್ಟ ಕಾಣಕತ್ತೈತಿ, ಆದ್ರೆ ಎಷ್ಟು ಬಂದೀವಿ ಅಂತ ನಮಗೂ ಗೊತ್ತಿಲ್ಲ. ನೋಡ್ತೀನಿ ಲೊಕೇಶನ್ ಹಾಕಿ ಬರ್ರಿ.
ನಮ್ಮ ಹಿಂದೆ ಬಂದು ನಿಂತವು. ಚಲ್ ದಮತ್ತೈತಿ ಪಾಪ ನನ್ನ ಖುಷಿಗೆ.
ಶಕ್ತಿ ಇಲ್ಲ.
ಶಕ್ತಿ ಇಲ್ಲ ಮತ್ತು ಅಡ್ಗೆ ಪಡ್ಗೆ ಯಾರು ಮಾಡಾಕ್ತಾರ? ನಮ್ಗೆ ಶಕ್ತಿ ಇಲ್ಲ ಅಂದ್ರೆ ನಡಿ. ಆಯ್ತು, ಇಲ್ಲಿ ಶಿವನ ಮೂರ್ತಿ ಕಾಣಕತ್ತಿರ್ಬೇಕು ನಿಮಗೆ. ಅಲ್ಲಿ ಸ್ವಲ್ಪ ಕಾಣುತ್ತೆ ನೋಡ್ರಿ, ತ್ರಿಶೂಲ ಕಾಣುತ್ತೆ ನೋಡಿ.
ಇನ್ನು ಅದು ಎಷ್ಟು ಟೆನ್
ಅಲ್ಲಿಂದ ಒಂದು ಹತ್ತು ಪರ್ಸೆಂಟ್ ಅಂತ.
ಇನ್ನ ಈಗ ನೈಂಟಿ ಪರ್ಸೆಂಟ್ ಬಂದ.
ಹ್ಞೂ ಅಲ್ಲಿಂದ ಇದು ಫುಲ್ ಒಂದು ಟೈಪ್ ಅಡ್ವೆಂಚರ್ ಫೀಲ್ ಆಯ್ತು ನಾವು. ಇದ್ರ ಬಗ್ಗೆ ಪ್ರಾಚೀನ ಪೂಚೀನ ಅಂತ ಏನೋ ಗೊತ್ತಿಲ್ಲ, ತಿಳ್ಕೊಂಡಿಲ್ಲ ನಾವು. ಸುಮ್ಮನೆ ಅಡ್ವೆಂಚರ್ ಫೀಲ್ ಮಾಡಕ್ಕೆ ಬಂದೀವಿ ಅಷ್ಟೇ. ಹಾಂ, ಪೂಜೆ ನಡಕತ್ತೈತೆ, ಗಂಟೆ ಹೊಡ್ಯಾಕತ್ತಾರ ನೋಡಿ. ರೈಟ್ ರೈಟ್ ಕನ್ನಡದವ್ರು ಜಾಸ್ತಿ ಬಂದಿಲ್ಲ. ತಮಿಳು, ತೆಲುಗು, ಹಿಂದಿ, ಇಂಗ್ಲೀಷ್, ಪಂಗ್ಲೀಷ್. ಉತ್ತರ ಕರ್ನಾಟಕದವ್ರು ಒಂದಿಬ್ರು ಮೂವರು, ನಾವೊಂದಿಬ್ರು.
ತಲೆ ಗಿರ್ ಗಿರ್ರನ
ಫಸ್ಟ್ ನಾವೇ ಹೋಗಿರ್ತೀವಿ ಅಲ್ಲಿ.
ಹ್ಞೂ
ನಮ್ಮ ತನಾನ ಉಳಿಸ್ಕೋಬೇಕು ನಾವು. ನಡಿ,
ತಲೆ ಗಿರ್ರನ ಆಗ್ತೈತಿ.
ಇಲ್ಲಿ ಗಿರ್ರನಾಗತೈತಿ. ಹಂಗೆ ಮಾಡ್ಬಿಡವ, ಗಾಡಿ ಮಟಾರ ನಡಿ, ಎತ್ಕೊಂಡು ಮಾಡ್ಬಿಡ. ಚಲೋ ಮೈ ಕಿಂಡರ್ತಾಯಿ. ಮುಂಜಾನೆ ಅಂಜಿ ಬಿಟ್ಟಾಳಲ್ಲ ಆಕಿ, ಅದಕ್ಕೆ ತಲೆ ಗಿರ್ರನಾಗತೈತಿ. ದೇವ ನೋಡಲ್ಲ ಅಂತ ಮುಂಜಾನೆ, ಈಗ ದೇವ್ರು ನೋಡ್ತಾ ನಡಿ. ಗಂಗೆ ಬೆಟ್ಟದ ಮೇಲೆ ಶಿವ ಮತ್ತು ಗಂಗೆ ಕುಂತಾರ. ಪಾರ್ವತಿ ಅಲ್ಲ, ಪಾರ್ವತಿ ಮೇಲೆ ಗಂಗೆ ಏನು ತಲೆ ಮೇಲೆ ಏನಪ್ಪ ನಮ್ಗೆ ಗೊತ್ತಿಲ್ಲ, ಗೊತ್ತಿದ್ರು ಬೈಬೇಡ್ರಿ ಸುಮ್ಮನೆ.
ಹೌದಾ? ಹಾ
ಶಿವಗಂಗೆ ಬೆಟ್ಟ ಹತ್ತಿ ಬಂದೀವಿ. ಇಷ್ಟೊತ್ತು ಹತ್ತಿದ್ದು ಸುಮ್ಮ ಒಂದು ಥರ ಕಾಡೊಳಗೆ ಅಡ್ವೆಂಚರ್ ಇರುತ್ತೆ, ಹತ್ಬೋದು, ಏನು ರಿಸ್ಕ್ ಇಲ್ಲ, ದಮ್ ಹತ್ತತ್ತ, ಬೀಳ್ತೀವಿ, ಸ್ಲಿಪ್ ಆಗಂಗೇನಿಲ್ಲ. ಫಸ್ಟ್ ಏನು ಹತ್ತಿದ್ವಿ, ಈಗ ಏನು ಹತ್ತೀವಲ್ಲ, ಇದು ಸ್ವಲ್ಪ ಕೇರ್ಫುಲ್ ಹತ್ಬೇಕು, ರಿಸ್ಕ್ ಇರುತ್ತೆ. ಬರ್ರಿ ನೋಡು, ನೋಡಿಲ್ಲ ಹೇಳಾಕತ್ತೀನಿ, ನೋಡೋಣ ಬರ್ರಿ. ಅಷ್ಟೇ ಆಯ್ತು, ಏನಿಲ್ಲ,
ಅಷ್ಟೇ ಅಷ್ಟೇ.
ಸುಮ್ಮ ಹೋಗ್ತೈತಿಲ್ಲ. ನೈ ಸುಮ್ಮನೆ ಹಂಗೆ ಮಾಡ, ಯಾಕೆ ಹಿಂದೆ ಹೋಗಿ ಸುಮ್ಮನೆ.
ಅದು ಬರಕತ್ತ, ಅದಕ್ಕೇನ್ ಕೊಡ್ತಿ?
ಅದಕ್ಕೇನೂ ಇಲ್ಲ, ಎದ್ದಿ ಕಟ್ ಕುಂದಿರ್ತೀನಿ. ಏ ಏನಪ್ಪ ಫುಲ್ಲು ಫಾಗ್,
ನಾವಾರ ಕಾಣತ್ತೀವಿಲ್ಲ.
ನೀ ಕಾಣಕತ್ತಿ ಬಿಡು. ಇಷ್ಟೊತ್ತು ಹತ್ತಿದ್ದು ಒಂದು, ಇವಾಗ ಹತ್ತಿದ್ದು ಒಂದು. ಬರ್ರಿ ಸ್ಟಾರ್ಟ್ ಮಾಡೋಣ.
ಹಾ ಅಲ್ಲಿ ಐತದ ಲೈಟ್ ಹಚ್ಚಾರಲ್ಲ, ಕಾಣತಿಲ್ಲ, ಕಾಣತೈತಿ.
ಲೈಟ್ ಕಾಣಲ್ಲ, ಕಾಣ ಕಾಣಕತ್ತಿಲ್ಲ.
ಫಸ್ಟಿಗೆ ಬಂದಿವಲ್ಲ ಹಂಗೈತಿ.
ಅಲ್ಲೇ ಹೋಗಿ ತೋರ್ಸುಂಬ.
ನುಗ್ಸಾಕ
ಇಷ್ಟೊತ್ತು ನಿಂತು ಹೆಂಗ್ ಹೊಡ್ತಾಳ. ನಿಂದ್ರಕ್ಕಾಗಲ್ಲ, ನಿಂದ್ರಕ್ಕಾಗಲ್ಲ ಇಲ್ಲಿ, ಹಂಗೈತೆ ಗಾಳಿ. ಜಾಸ್ತಿ ಓವರಾಗಿ ಚೀರಾಗೈತಿ ನಾನು ಇಲ್ಲ ಅಲ್ಲ.
ಚೀರದಂಗೆ ಗಾಳಿ.
ಅಲ್ಲೋಡು ಹೆಂಗ ಹತ್ಬೇಕು
ಅಲ್ಲಿ ತೋರಿಸ್ಕೊಂಬರ್ರಿ. ಸೈಕ್ ಸೈಕ್ ಆಗಿ ಹೋಗ್ಬಿಟ್ಟೆ ನಾನು, ಸೈಕ್ ಆಗ್ಬಿಟ್ಟೆ ಕಣ್ರಿ ನಾನು. ನಡೀರಿ ನಡೀರಿ, ಓಡ್ರಿ ಓಡ್ರಿ, ಸೈಕ್ ಸೈಕ್ ಆಗೋಗ್ಬಿಟ್ಟೆ ನಾನು. ವಾವ್, ಈ ಟೈಮಿಗೆ ಬಂದ್ರೆ ಒಂದು ಅಡ್ವೆಂಚರ್ ಮಜಾ ಸಿಗುತ್ತೆ ನಿಮ್ಗೆ. ಹತ್ತು ಹನ್ನೊಂದಕ್ಕೆ ಬಂದ್ರೆ ಏನು ಸಿಗಲ್ಲ, ಬೆಳಗ್ಗೆ ಬರ್ಬೇಕು. ಅಷ್ಟು ಕೋಲ್ಡ್ ಗಾಳಿ. ವಾವ್ ನೋಡ್ರಿ, wow wow wow, just wow wow. ಕೈ ಪೈ ಎಲ್ಲ ತಂಪದು. ಹೀಗೆ ಹೀಗೈತೆ ಪಿಕ್ಚರ್.
ಪಿಕ್ಚರ್.
ಪಿಕ್ಚರ್ ಅವಿ ಸ್ಟಾರ್ಟ್. ಇದು ಟ್ರೇಲರ, ಇದು ಪಿಕ್ಚರ್. ಹೆಂಗೈತಿ? ಮಿಸ್ ಆಯ್ತು, ಮಿಸ್ ಆದ್ರೆ ಅನ್ಕೋ ಪಾತಾಳ. Let's go. ನೋಡ್ರಿ, ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಕಾಲಾಗಿರ್ಬೇಕು.
ಅಯ್ಯೋ ತಳಗ ನೋಡಿದ್ರೆ ಅಂಜಿಕೆನೆ ಬರೋದು ನನಗೆ.
ಇದು ನೆಕ್ಸ್ಟ್ ಸ್ಟೆಪ್ ಸೀದಾ ಎದಿಗೆ. ಮಿಸ್ ಆದ್ರೆ ಆಯ್ತು. ನೀನು ಮುಂದೆ ಬಾ, ನೀನು ಹಿಂದೆ ನೋಡಂಗಿಲ್ಲ, ಮುಂದೆ ನೋಡ್ಬೇಕು. ಕೇರ್ಫುಲ್ ಆಗಿ ಹೋಗ್ಬೇಕು. ಒಂದು ಏನಂದ್ರೆ ಹತ್ತು ಹೊತ್ನ್ಯಾಗ ಹಿಂಗೆ ಕೈ ತಳಗಿಡ್ರಿ, ನೆಕ್ಸ್ಟ್ ಸ್ಟೆಪ್ಪಿಗಿಟ್ಟು ಹತ್ರಿ. ಹಿಂಗೆ ಹತ್ಬೋದು, ಗಾಳಿ ದುಗಿಸ್ಬಿಡ್ತೀನಿ. ಅದಕ್ಕೆ ಇದನ್ನ ಹಿಡೀರಿ. ಇದನ್ನ ಹಿಡಿದಾಗಿಲ್ಲ ಅಂದ್ರೆ ಇಲ್ಲಿ ಹಿಂಗೆ ಬಗ್ಗಿ ಹಿಂಗೆ ಹಿಡ್ಕೊಂಡು ಹತ್ಬೇಕು. ಇಲ್ಲ ಅಂದ್ರೆ ಗಾಳಿ ದುಗ್ಸುತ್ತ. ಕೇರ್ಫುಲ್. ಏನಿದೆ ಹಿಂಗೈತೆ?
ಏ ಫೋನ್ ಬಿಡು.
ಹಾಂ ಬಿಡ್ತೀನಿ ನಡಿ. ವಯಸ್ಸಾದಾರಂತೂ ನಿಜವಾಗ್ಲೂ ಹತ್ತಕ್ಕಾಗಲ್ಲ.
ಏ ವಯಸ್ಸಾದವ್ರು ಹತ್ತಾರ.
ಇಲ್ಲವ್ರು ಹತ್ತಾರ ನಡಿ. ಫೋನ್ ಬಿಡ್ಬೇಕು ಈಗ ಒಂದು ಎರಡು ನಿಮಿಷ. ನೋಡ್ರಿ ಅವರು ಹೆಂಗೆ ಹತ್ತಾರಂತ ವಿಚಿತ್ರ ಆಗೈತೆ ನನಗೆ. ಹೆಂಗೈತೆ ಅಂದ್ರೆ ಹಿಂಗಿಲ್ಲ ಹಿಂಗಿಲ್ಲ, ಫುಲ್ ಹಿಂಗೈತಿ. ಒಂದು ನೈಂಟಿ ಡಿಗ್ರಿ ಇಲ್ಲ, ಒಂದು ಸೆವೆಂಟಿ ಫೈವ್ ಡಿಗ್ರಿ ಐತಿ. ಅಪ್ಪ ಹಿಂದೆ ನೋಡೋಕ್ಕಾಗಲ್ಲ. ಹೆಂಗೆ ಹತ್ತಾರ ಏನು ಜನ. ಗಾಳಿಗೆ ವಾಯ್ಸ್ ಕೇಳಾಕತ್ತೈತೆ ಇಲ್ಲ ಗೊತ್ತಿಲ್ಲ, ಮಾತಾಡಕ್ಕೆ ದಮ್ಮ ಆಗತೈತಿ. ಬರ್ರಿ ಇನ್ನೂ ಮ್ಯಾಗ ಹೋಗಮ್. ಇದು ಇದು ಭಾಳ ಡೇಂಜರ್ ಐತಿ ಸದ್. ಒಂದೇ ಒಂದು ಎರಡು ಸೆಕೆಂಡ್ ಕೈ ಬಿಟ್ರು ಸೀದಾ ಪಾತಾಳ. ಟಿಪ್ಪು
ಏ ಸಾವ್ಕಾಸ.
ಕಂಡ್ರೊಣಗಿ ಹಿಂಗೆ ಸ್ಟ್ರೈಟ್ ಇಡೋಕ್ಕಾಗಲ್ಲ ಕಾಲು ಗಾಯ್ಸ್.
ಏ
ಹಿಂಗೆ ಕ್ರಾಸ್ ಇಡ್ಬೇಕು, ಹಿಂಗೆ ಕ್ರಾಸ್ ಇಡ್ಬೇಕು, ಸ್ಟ್ರೈಟ್ ಇಡೋಕ್ಕಾಗಲ್ಲ ಕಾಲು.
ಅದಕ್ಕೆ ನಾ ಹಿಂಗ್ ಹಿಡ್ಕೊಂಡು ಹೋಗ್ತೈತಿ ನೋಡಿ.
ಸ್ವಲ್ಪ ಒಂದು ಎರಡು ಸೆಕೆಂಡ್ ಕೈ ಬಿಟ್ಟು ನಿಂದ್ರಕ್ಕಾಗಲ್ಲ, ಪಾತಾಳ. ಮ ಹಿಂದೆ ನೋಡೋಕ್ಕಾಗತ್ತಿಲ್ಲ ನನಗೆ. ಹಿಂದೆ ನೋಡ್ರಿ ಒಂದ್ಸಲ ಹೆಂಗೈತಿ. ಫೋನ್ ಆಫ್ ಮಾಡ್ಕಿಸ್ದ ಇಟ್ಟು ನಾನು ಕ್ಲಾರಾ ಅಂತೀನಿ, ಹಿಂಗೆ ಜಿಗಿದಾಡ್ಬೇಕು ನೀನು. ಉಲ್ಟಾ ಹೇಳಿ ಮುಂದೆ ಬಿಡೋ ಈಕಿಗೆ.
ಆಯ್ತಾ.
ಬಾ ಹಂಗೆ. ಅದು ಜಸ್ಟ್ ಟೆನ್ ಪರ್ಸೆಂಟ್ ಅದು.
ನಾನು ಹಿಂದೆ ಟಾಪ್ ಕೆಳಗೆ
ಹ್ಞೂ ನಡಿ ಮುಂದೆ. ಶಿವ ಅನ್ಮಠ ಹತ್ತಿದ್ಯಲ್ಲ, ಅದು ಜಸ್ಟ್ ಟೆನ್ ಪರ್ಸೆಂಟ್, ಇದು ನೈಂಟಿ ಪರ್ಸೆಂಟ್. ಉಲ್ಟಾ ಹೇಳಿದ್ದೀವಿ.
ತೋರ್ಸೋದು ರೋಡ್ ತೋರ್ಸ.
ರೋಡ್ ಏನು ತೋರಿಸ್ತಿ, ಫೋನ್ ಕಿಸ ಇಟ್ರೆ ಹೋಗಿ ನಾವು. ಹಂಗೈತೆ ನೋಡ್ರಿ ಕ್ರಾಸ್. ಬೈ ಚಾನ್ಸ್ ಇದು ಏನ್ರ ಮುರಿತಂದ್ರ ಇದು ಹೆಂಗ್ ಬೀಳುತ್ತೆ ಅದ್ರ ಜೋಡಿ ನಾವು ಬೀಳ್ತೀವಿ. ಯಪ್ಪ ಗಾಯ್ಸ್, ಇಲ್ಲಿ ಹತ್ತಕ್ಕಾಗಲ್ಲ, ಫೋನ್ ಬಿಡ್ಲೇಬೇಕು ನಾವು.
ಫೈನಲಿ ಬಂದ್ವಿ ಪ್ರೇಮ ಹೊಂಟನ್ ಬಸವನ ನೋಡಕ್ಕೆ. ಆಯ್ತು, ಇಷ್ಟೇ ಲಾಸ್ಟ್. ಈ ಕಡೆ ಸ್ವಲ್ಪ ನಿಂದ್ರದು, ಆ ಕಡೆ ಸ್ವಲ್ಪ ಕುಂದ್ರದೈತಿ. ಹೆಂಗೆ ಹತ್ತಿ ಹೋಗ್ಬೇಕು ನೋಡ್ರಿ ಬಸವನ ನೋಡಕ್ಕೆ. ಫುಲ್ ಮ್ಯಾಗ ಐತಿ. ಸುಸ್ತಾಯ್ತು. ಗಟ್ಟಿ ಅಳಿಯಾಡ್ಸಕತ್ತ.
ಸಿಕ್ಕಾಪಟ್ಟೆ
ಇಲ್ಲೇ ಬಾರು, ಫೋಟೋ ತೆಗಿತೀರಿ.
ಜೀವ ಜೀವ ಬಾಯಿ ಬಂದಿತ್ತು.
ಏನಾಯ್ತು? ಹೌದಾ? ಮ್ಯಾಗ ಹೆಂಗ್ ಕಾಣ್ತ?
ಮ್ಯಾಗ ಫುಲ್ ಇದೈತಿ.
ಹಾ ಹಾ ಹೌದಾ?
ಬಸವಣ್ಣ ಹಿಂದೆ ಹೋಗ್ತೀವಲ್ಲ, ಹಿಂದೆ ಕಾಲು ಇಡಕ್ಕೆ ಏನೂ ಇಲ್ಲ. ಇಲ್ಲಿಂದ ಅಲ್ಲಿ ಒಂದು ಸ್ಟೆಪ್ ಇರ್ಬೇಕು.
ಹಾ
ಇಲ್ಲೊಂದು ಕಲ್ಲು ಐತಿ, ಆ ಬಸವಣ್ಣ ಬಿಟ್ಟು ಹಿಂಗೊಂದು ಕಲ್ಲು ಐತಿ, ಕೆಳಗೆ ಚಡಿ ಐತಿ. ಚಡಿ ಮೇಲೆ ನಮ್ಮ ಕಿಟ್ ಕಾಲು ಇಡಕ್ಕೆ ಬರಲ್ಲ, ಕಲ್ ಮೇಲೆ ಇಡ್ಬೇಕು.
ಕರಿಯಪ್ಪನ ಅಂಗಡ್ಯಾಗ ಕರಿಬೆಲ್ಲ. ಕರಿಯಪ್ಪಾಗ ನಾ ಕರ್ಗಾಗಿನಿ, ಅವ ಕರ್ಗಾಗ್ಯಾನ.
ಕರ್ರ ಕಾಣಕತ್ ನಾನು ಗೈಸ್.
ಹತ್ತಿ ಬಂದು ಜಳಕನೇ ಆಯ್ತು ನಮಗ ಅಂದಮ್ಮ.
ಅವೆಲ್ಲ ಮೇಲೆ ಹೋಗ್ಬೇಕಂದ್ರೆ ನಾನು ಭಾಳ ಕೆಟ್ಟ ಅಂಜ್ಬಿಟ್ಟಿದ್ದೆ ನಾನು.
ಸುಸ್ತಾತಲ್ಲ,
ಸುಸ್ತಲ್ಲ, ಸುಸ್ತಾಗಲ್ಲ, ಅಂಜಿಕೆ ಭಾಳ ಬಂದಿತ್ತು ನನಗೆ.
ಅಂಜಿಕೆ ಬರ್ತಾನ.
ಈ ಫಸ್ಟ್ ಟೈಮ್ ನಾ ಈ ಥರ ಹತ್ತು.
ಹ್ಮ್ ಹ್ಮ್ ಗಿಡ ನೋಡ್ರಿ.
ದೇವ್ರೆ ಕಾಪಾಡ್ತಾನೆ ಕೊಡ್ಬೇಕು.
ಈಗ ಅಲ್ಲಿ ಹೋಗ್ತೀವಿ ಮ್ಯಾಗ.
ಎಸ್, ಹೆಂಗೈತೆ ಅಂದ್ರೆ ಇಲ್ಲಿ ಭಾಳ ಭಾಳ ಅಂದ್ರೆ ಭಾಳ ನಿಮ್ಮ ರಿಸ್ಕ್ ಮೇಲೆ ಬರ್ಬೇಕಾ ಇಲ್ಲಿ.
ಒಂದ್ ಸತಿ ಬಂದ್ ಎಲ್ಲಾರು ಬಂದ್ ಬರ್ಲೇಬೇಕು ಜೀವನದಾಗ.
ಅಂದ್ರೆ ಬೀಳ್ತೀರ ಅನ್ನೋಂಗೆ ಬೀಳ್ತೀರ ಅಂತ ಅಲ್ಲ, ಬೀಳಲ್ಲ ಯಾರು ಅಂದ್ರೆ ಎಲ್ಲ ದೇವ್ರ ತಾಯಲ್ಲಿ ಬೀಳಲ್ಲ, ಹಿಂದೆಲ್ಲ ಇರ್ತಾರೆ ಜನ.
ವಯಸ್ಸಾದವ್ರಿಗೆ ಮಾತ್ರ ಕರ್ಕೊಂಡ್ ಬರ್ಬೇಡ್ರಿ. ನಮ್ದು ಇದ್ರ ಮೇಲೆ
ಬಟ್ ಹಿಂಗೆ ಸ್ಲಿಪ್ ಆಗಿ ಬಿದ್ರೂ ಕೆಳಗೆ ಬೀಳ್ಬೋದು, ಆ ಥರ ಬೀಳಲ್ಲ ಅಂತಲ್ಲ. ಬಟ್ ಭಾಳ ಅಂದ್ರೆ ಭಾಳ ಅಂಜಿಕೆ ಬರುತ್ತೆ. ಇಟ್ಟಿ ಟಿ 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 ಅಮ್ಮ ಹಂಗೇನು ಮರ್ಯಾದವು, ಒಂದೊಂದು ಮಕ್ಕೊಂಡವು.
ನಾವು ಪ್ಯಾಂಟಿನ್ಗೆ ಇಟ್ಟಿಟ್ಟದ ಅಂತ ಇಟ್ಟಿಟ್ಟು ಮಂಗೇನು ಬರೀ.
ಬೆಸ್ಟ್ ಬೆಸ್ಟ್ ನನ್ನ ಲೈಫ್ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇದು ಫಸ್ಟು. ವಾ, ಏನು ಕಾಣಂಗಿಲ್ಲ.
ಅಲ್ಲಿ ನೋಡ್ರಿ ಪ್ಲೇಸ್, ಇಲ್ಲಿ ಗುಡಿ ಐತೆ.
ಇಲ್ಲಿ ಪ್ಲೇಸ್ ಐತಿ, ಅಲ್ಲಿ ಪ್ಲೇಸ್ ಐತಿ ನೋಡ.
ನೋಡ್ರಿ, ಇಲ್ಲಿ ಹೋಗ್ಬೇಕು. ಆ ಬಸವಣ್ಣನಿಂದ ಏನೂ ಇಲ್ಲ.
ಹಾ,
ರೌಂಡ್ ಹೊಡೆದು ಬರ್ಬೇಕಂದ್ರೆ ಭಾಳ ವಿಚಿತ್ರ ಐತಿ.
ನೋಡಿ ಎಲ್ಲ ಫುಲ್ ಮೋಡ ಮೋಡ ಆಗೈತಿ, ಏನೋ ಕಾಣಿಸವಲ್ದು.
ಹ್ಞೂ, ಆ ಹುಡುಗ ಕಾಣ್ತೀನಿ ಅಂತ ಹಿಂಗೆ ಸಿಗ್ನಲ್ ಕೊಡಕತ್ತಾನ. ಫಾಗ್ ಒಳಗೆ ಕಾಣಲ್ಲ ನಾನು. ಬಾ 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 ಗೈಸ್, ಹತ್ತಿ ಬಂದೀವಿ ಅಂದ್ರೆ ಎಷ್ಟು ಖುಷಿ ಆಗತೈತಿ, ಅಷ್ಟು ಖುಷಿ ಆಗತೈತಿ.
ಹಾ, ಒಂದ್ ಏನೋ ಒಂದ್ ಸಾಧನೆ ಮಾಡ್ದಂಗ ಆಗತೈತಿ.
ಸದ್ ಇಳಿಬೇಕಲ್ಲ ಅಂತ ನೆನ್ಸ್ಕೊಂಡ್ರೆ ಅಳು ಬರಾಕತ್ತೈತಿ ನನಗಲ್ಲ. ಇಕ್ಕಿನ ಕರ್ಕೊಂಡು ಹೋಗ್ಬೇಕು, ಅದು ಮೇನ್. ನಾವು ಹುಡುಗರು ಹತ್ತೋದು ಏನು ಮ್ಯಾಟ್ರ್ ಅಲ್ಲ, ಹತ್ಬೋದು ದಮ್ ಹಚ್ಕೊಂಡು ದಮ್ ಹಚ್ಕೊಂಡು. ಹುಡುಗಿನ ಕರ್ಕೊಂಡು ಹತ್ತೀವಲ್ಲ, ಅದು ಮ್ಯಾಟ್ರ್ ಆಗುತ್ತೆ.
ನೋಡಿ ಹೆಂಗಿತ್ತು.
ಸದ್ ಕುಂತೀವಿ, ಸರಿಯಾಗಿ ಜಡಿತೀವಿ ನೋಡ್ರಿ.
ಹಸೆ ಆಗೈತಿ, ಹಸೆ ಆಗೈತಿ.
ಸೋಡಾ ಪಾಡ ಅಂತ ಹೆಂಗ್ ಜಡಿತೀವಿ ನೋಡ್ರಿ. ಬರ್ರಿ ಬನ್ನಿ. ಏನಪ್ಪ, ಮುಂದೆ ಏನೈತಿ ಅಂತ ನೋಡ್ರಿ.
ಏ
ಏನೋ ಕಾಣಕತ್ತಿಲ್ಲ ಮುಂದೆ. ಸಣ್ಣ ಕಲ್ಲು ಬಂದು ಬೀಳುತ್ತಂದ್ರ ಅದು ಎಲ್ಲೇ ಮನುಷ್ಯ
ಫುಲ್ ಗಾಳಿ.
ಹಾ,
ಇದು ನಮ್ಮ ಗಾಳಿ ಅಂದ್ರ ಪ್ಯೂರ್ ಗಾಳಿ ಅಂದ್ರ ಇದು ಗಾಳಿ ಗೊತ್ತಿಲ್ಲ.
ನಾ ಅಕ್ಕಿ ಹೇಳೇನಿ, ಅಕ್ಕಿ ಕೇಳಕತ್ತ.
ಆ ಗಾಳಿ ಗಾಳಿಗೆ ಏನು ಕೆಲ್ಸ ಅಂತ ಅನ್ಕೊಂಡಿನಿ.
ಕೆಲಸ ಸಕ್ ಕೊಟ್ಟಿಡು.
ತಾಯಿ ಎಷ್ಟು ಚಂದ ಐತ್ ನೋಡ.
ಹ್ಮ್ ಫೋನ್ ಏನ್ ಕಸ್ಕೊಂಡ ಮತ್ತ. ನಮಸ್ಕಾರ ರೀ ಸರ್. ಬಿಟ್ಟು ಬಂದ್ಬಿಟ್ನಕಿ. ಓ, ಇದು ನಿಂತು ನೋಡಿ ಹೋಗ್ಬೇಕು. ಇದು ಫಾಗ್ ಫಾಗ್ ಹೋಗುತನ ನಿಂದಿರ್ಬೇಕು, ಹೌದಿಲ್ಲ?
ಏನ್ ಮಾಡುದು?
ನಿಂದಿರ್ಬೇಕು ಅವಾಗ್ಲೇ. ಕೆಳಗಿಂದೆಲ್ಲ ಬರ್ಗಿ ಬರ್ರಿ, ಎಲ್ಲ ನಿಂತು ನೋಡ್ಕೊಂಡು ಹೋಗಮ್.
ಹೆಂಗ್ ಇಳಕ
ತಿಂದು ಶಿಸ್ತು ಮ್ಯಾಗಿ, ಚುರುಮರಿ, ಶೇಂಗಾ ಚಿಕ್ಕಿ, ಮಜ್ಜಿಗೆ, ಲೆಮನ್ ಜ್ಯೂಸ್, ಪಮನ್ ಜ್ಯೂಸ್ ಇವು ಎಮ್ಮಿ
ಕಾಲಾಗ ಬಂತಲ್ಲ ಆದ್ರ ಪಾಪ ಏನು ಮಾಡಂಗಿಲ್ಲ. ಎಲ್ಲ ನನ್ ಕೈ ಕೊಟ್ಟು ಎಷ್ಟು ನೀಚ್ಕೊಳದಿಲ್ಲ.
ಏನ ಅಂತಾರಲ್ಲ ಇದಕ್ಕ, ಸ
ಇದು
ಯಾವ್ದ ಕಂಬ ಕೆಳಗೆ ಏನ ಜಾಯಿಂಟ್ ಇಲ್ಲ, ಏನಿಲ್ಲ, ಅಂತರ್ಲೆ ನಿಂತೈತಿ. ಮಲಗಂಬ
ಏ ಮಲ್ಗಂಬಲ್ಲ ಮಲ್ಗಂಬ.
ಏನೋ ಅಂತಾರ, ಅದ ಸ್ತಂಭ ಏನೋ ಅಂತಾರ, ಗೊತ್ತಿಲ್ಲ ನಮಗ. ಫಾಗಂತೂ ಫುಲ್ ಅಂದ್ರೆ ಫುಲ್ ಐತಿ, ಏನು ಕಾಣ್ಸಾಕತ್ತಿಲ್ಲ. ತಂಡ ಅಂದ್ರ ಐತಿ, ಸರಿಯಾಗಿ ತಂಡ ಐತಿ. ಫುಲ್ ಅಂದ್ರೆ ಫುಲ್ ಫಾಗ್ ಐತಿ, ಏನು ಕಾಣ್ಸಾಕತ್ತಿಲ್ಲ. ಬಿಸಿಲಿಗೆ ವೇಟ್ ಮಾಡಕ.
ಕೆಳಗಿ ಕೆಳಗಿನ ಊರೆಲ್ಲ ಕಾಣಿಸುತ್ತೆ. ನೋಡಿಸ್ತು ನೋಡ್ತೀನಿ, ತೋರಿಸ್ತೀನಿ ಬರ್ರಿ ಒಂದ್ಸಲ. ಏನು ಕಾಣಿಸಲ್ಲ, ಏನು ಕಾಣಿಸಲ್ಲ, ಕಾಣ್ತಿರ್ಬೋದು. ಹತ್ತು ಗಂಟೆ ಆಗೈತೆ ಗೈಸ್ ಟೈಮು, ಇನ್ನೂ ಫಾಗ್ ಹೊಂಟಿಲ್ಲ. ಅದಕ್ಕೆ ಟೈಮ್ ಆಗುತ್ತೆ ಅಂತ ಹೊಂಟಿವಿ. ನೋಡ್ರಿ ಫಾಗ್ ಫುಲ್ ಹೊಂಟಿಲ್ಲ, ಇದು ಹೋಗಲ್ಲ ಅನ್ಸುತ್ತಾ, ಅದಕ್ಕೆ ಹೊಂಟಿವಿ. ನೋಡ್ರಿ ಸ್ವಲ್ಪ ಕಾಣ್ತಿರ್ಬೋದು, ಕಾಣಲ್ಲ.
ನನಗ ಆಗಳ ನಂಗೆ ಬ್ಯಾಗ್.
ಹೌದಾ ಕಡೆ ಆಗತ್ತಿ ಸದ್ದ ನೋಡ್ರಿ ಎಷ್ಟು ಇಳಿದು ಬಂದಿವಿ. ಅದ್ರ ಮೇಲೆ ಇದ್ವಿ, ಇಳಿದು ಈಗ ಹಿಂಗೆ ಬಂದೀವಿ. ಅಲ್ಲಿ ಮೇನ್ ಅಂದ್ರ ಅಲ್ಲಿ ಇಳಕತ್ತಾರ ನೋಡ್ರಿ, ಅದು ಭಾಳ ಡೇಂಜರ್ ಸ್ಪಾಟ್ ಐತಿ. ಅದು ಒಂದು ಎರಡು ಎರಡು ಮೂರು ಅದಾವು, ಅದೇ ಭಾಳ ರಿಸ್ಕಿ ಐತಿ. ಅದು ಬಿಟ್ರೆ ಎಲ್ಲ ನಾರ್ಮಲ್ ಆಗಿ ಕೆರೆ ಐತಿ ಅಲ್ಲಿ. ಕೆಳಗೆ ನೋಡ್ರಿ,
ಬಾ.
ಕಾಣಲ್ಲ ಅಷ್ಟು.
ಹಾ ಹಾ ಫೋನ್ ಒಳಗ ಏ ಪ್ರೇಮ, ಇದು ಒಂದ್ ಸ್ವಲ್ಪ ಹಿಂಗ ಹಿಂಗ ಇದ್ರ ಅದು ಭಾರತ್ ನಕ್ಷೆ ಕಾಣ್ತೈತಿ ನೋಡಿ ಸೇಮ್.
ಹಾ ಯಾವ್ದು ಕೆರೆ ಅಲ್ಲ, ಭಾರತ್ ಅಲ್ಲ, ಭಾರತ್ ಅಲ್ಲ.
ಇದು ಸರಿ. ಹ್ಮ್ ಹ್ಮ್ ಮ್ಯಾಗ ಒಂದ್ ಚೂರು ಇತ್ತಂದ್ರ
ಹ್ಮ್ ನಡಿ, ಫುಲ್ ಡೌನ್ ಐತಿ ನಡಿ.
ಬಿಸಿಲು ಐತ್ ಕೆಳಗ.
ಹತ್ತುವಾಗ ಒಂದಾಗಿತ್ತು, ಇಳಿಯುವಾಗ ಇನ್ನೊಂದಾಗೈತಿ. ನಡಿ, ಯಾವಾಗ ಇಳಿದು ಯಾವಾಗ ಮನಿಗೆ ಹೋಗ್ತೀವಿ ನಡಿ.
ನಿಂದ್ರ.
ಈ ಬೆಟ್ಟ ಹತ್ಕೋತಾರೆ ಹಿಂಗ ಹೌದಿಲ್ಲ ನೋಡ್ರಿ. ಎಲ್ಲಿಂದ ಬಂದೀವಿ, ಇದು ನಾರ್ಮಲ್. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡ್ರಿ ಜರ್ನಿ. ಇಲ್ಲಿಂದ ಸ್ಟಾರ್ಟ್ ಆದ್ರ ಇಲ್ಲಿವರೆಗೂ ಜೀವ ಕೈಯಲ್ಲಿ ಇಟ್ಕೊಂಡು ಹತ್ಬೇಕು. ಆದ್ರೂ ಹತ್ತಿಳಲ್ಲ ದೀಪ ಭಾರಿ great, good job. Hi guys, ನಿನ್ನೆ ಹಂಗೆ ಹೋಗಿ ಬಂದು ಫುಲ್ ಸುಸ್ತಾಗ್ಬಿಟ್ಟಿತ್ತು, ಹಂಗೆ ಬಂದು ಮಲ್ಕೊಂಡ್ಬಿಟ್ವಿ. ಟೈಮ್ ಸಿಗ್ಲಿಲ್ಲ ನಮಗೂ ಲಾಗೆಲ್ಲ ಎಂಡ್ ಮಾಡಕ್ಕೆ, ಫುಲ್ ಸುಸ್ತಾಗಿತ್ತಲ್ಲ, ಮಲ್ಕೊಂಡ್ಬಿಟ್ಟಿದ್ವಿ. ಬೆಳಗ್ಗೆ ಮಾಡೋಕೆ ಬಂದು ಬೆಳಗ್ಗೆ ಮಾಡೋಕ್ಕಾಗಿಲ್ಲ, ಅದಕ್ಕೆ ಈಗ ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀವಿ. ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀವಿ, ಅಲ್ಲಿವರೆಗೂ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.